Uber rapid ಬಂದ್ ಆಗಲೇಬೇಕು. Ola uber rapid ಬಂದ್ ಆಗಲೇಬೇಕು. ಆವಾಜ್ ದೋ.
ಸರ್, ಈಗಾಗಲೇ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘಟನೆಗಳು ಉತ್ತರ ಕರ್ನಾಟಕ ಭಾಗದಲ್ಲಿ 11-12 ಜಿಲ್ಲೆಗಳಲ್ಲಿ ಸುಮಾರು 2,75,000 ರಿಕ್ಷಾಗಳಿದ್ದಾವೆ. ಹಗಲು ರಾತ್ರಿ ಅದನ್ನು ನಿಮ್ಗೆ ಬದುಕ್ತಾ ಇದ್ದೀವಿ. ಈಗಾಗಲೇ ಮೊನ್ನೆ ಒಂದು 8-10 ದಿನದ ಹಿಂದೆ ಈ ಬೆಳಗಾವಿ ನಗರದಲ್ಲಿ ಈ ola uber ರ್ಯಾಪಿಡ್ಗಳು ಚಾಲುವಾಗಿದ್ದಾವೆ. ಇವ್ರಿಗೆ ಯಾವುದೇ ರೀತಿ ಉತ್ತರ ಕನ್ನಡ ಭಾಗದಾಗ ಎಲ್ಲಿ ಪರ್ಮಿಷನ್ ಇಲ್ಲ, ಇವರಿಗೆ ಅನುಮತಿ ನೀಡಬಾರ್ದು. ಅವರವ್ರದೇ ಫೋನ್ಗಳಲ್ಲಿ ಅವ್ರ ಆ್ಯಪ್ಗಳು ಡಿಲೀಟ್ ಮಾಡಿಕೊಂಡು ಆ ಆ್ಯಪ್ಗಳು ಹಾಕೊಂಡು ಕೇಸಿ ಎಲ್ಲ ಕಡೆ ಅವರು ಸ್ವಂತ ಗಾಡಿಗಳ ಮೇಲೆ ಬಾಡಿಗೆ ಹೊಡಿತಿದ್ದಾರೆ. ಅದಕ್ಕೆ ಯಾವುದೇ ರೀತಿ ಸರ್ಕಾರ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಕೊಡಬಾರ್ದು. ಈಗಾಗಲೇ ಹುಬ್ಬಳ್ಳಿ ನಗರದಲ್ಲಿ ಇರ್ಬೋದು, ಬೆಳಗಾವಿ ನಗರದಲ್ಲಿ, ಇವತ್ತು ಎಲ್ಲಾ ನಗರಗಳಲ್ಲಿ ಈಗಾಗಲೇ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ ನಾವೀಗ ರಾಮಲಿ ಒಬ್ಬರಿಗೆ ಮನವಿ ಕೊಟ್ಟಿದ್ದೇವೆ, HK Patil ಕೊಟ್ಟಿದ್ದೇವೆ, ಮೊನ್ನೆ ಸಿದ್ದರಾಮಯ್ಯ ಸಾಹೇಬರಿಗೆ ಕೊಟ್ಟಿದ್ದೇವೆ, ಸರ್ಕಾರಕ್ಕೆ ಎಲ್ಲ ಮನವಿ ಕೊಟ್ಟಿದ್ದೇವೆ. ಯಾವುದೇ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಇರುವುದು 8ರಿಂದ 10 ಕಿಲೋಮೀಟರ್ ಸಿಟಿಗಳಿದ್ದಾವೆ. ಇಂಥ ಸಿಟಿಗಳಲ್ಲಿ ಯಾವುದೇ ರೀತಿ ಸೈಕಲ್ ಮೋಟರ್ಗಳ ಮೇಲೆ ಅದು ಯಾರಿಗೂ ಬಾಡಿಗೆ ಹೊಡಿಲಿಕ್ಕೆ ಅನುಮತಿ ಸರ್ಕಾರ ನೀಡಬಾರ್ದು, ಕೊಟ್ಟಿಲ್ಲ, ಕೊಡಬಾರ್ದು. ದಯವಿಟ್ಟು ನಮ್ಮ ಬೇಡಿಕೆಗಳು ಮಾಡಬೇಕು. ಯಾಕಂದ್ರೆ ಬಹಳಷ್ಟು ಬೇಡಿಕೆಗಳಿದಾವು. 55ರಿಂದ 60 ವರ್ಷಗಳಿಂದ ಯಾರು ಇನ್ನೂರಿಗೆ ಮಾಡಿರಲಿಲ್ಲ. ಈಗಾಗಲೇ ಮೊನ್ನೆ ಸಂತೋಷ್ ಲಾಡ್ ಸಾಹೇಬರು ಕಾರ್ಮಿಕ ಇಲಾಖೆಯಲ್ಲಿ ಆಟೋ ರಿಕ್ಷಾ ಚಾಲಕರಿಗೆ ಕಾರ್ಮಿಕ ಕಾರ್ಡನ್ನು ಕೊಟ್ಟಿದ್ದಾರೆ. ಕಾರ್ಮಿಕ ಕಾರ್ಡಲ್ಲಿ ಮಕ್ಕಳಿಗೆ ಮದುವೆಗಂತ ಇರ್ಬೋದು, ಮಕ್ಕಳಿಗೆ ಎಜುಕೇಶನ್ ಇರ್ಬೋದು, ಆಟೋ ಡ್ರೈವರ್ ಸತ್ರ ದುಡ್ಡು ಇರ್ಬೋದು, ಇಂಥವು 10 ಹಲವಾರುಗಳು ಸ್ಮಾರ್ಟ್ ಕಾರ್ಡ್ ಬಂದ ತಕ್ಷಣ ಯೋಜನೆಗಳು ಜಾರಿಯಾಗಬೇಕು. ಹಾಗಾಗಿ ಮತ್ತೊಮ್ಮೆ ಬೆಳಗಾವಿಯಿಂದ ಮನವಿ ಕೊಡ್ಲಿಕ್ಕೆ ಬಂದಿದೆ. ಈ ಮನವಿಗೆ ಸಲ್ಲಿಸಿ ಸರ್ಕಾರ ಗಮನಿಸಿ, ಜಿಲ್ಲಾಡಳಿತ, RTO ಅಧಿಕಾರಿಗಳು, ಪೊಲೀಸ್ ಆಯುಕ್ತರು ನಮ್ಮನ್ನೆಲ್ಲ ಕರೆದು ಮೀಟಿಂಗ್ ಮಾಡಬೇಕು. ಸಂಬಂಧಪಟ್ಟ ಇಲಾಖೆದವರು ಮೀಟಿಂಗ್ ಮಾಡಿ ನಮ್ಮ ಜೊತೆ ಚರ್ಚೆ ಮಾಡಿ ಈ ola uberಗಳು ಬಂದ್ ಆಗ್ಬೇಕಂತ ಮಾಧ್ಯಮ ಕಳೆದ.